ನಮಸ್ಕಾರ ಸ್ನೇಹಿತರೆ, ಕಾನ್ಫಿಡೆಂಟ್ ಗ್ರೂಪ್ನ CJRoy ಅವರ ಸಾವು ಬೆಂಗಳೂರು ಅಷ್ಟೇ ಅಲ್ಲ, ಇಡೀ ದಕ್ಷಿಣ ಭಾರತದಲ್ಲೇ ದೊಡ್ಡ ಸುದ್ದಿಯಾಗಿದೆ. ಆದ್ರೆ ಈ ವಿಷಾದದ ಸುದ್ದಿಯ ಜೊತೆ ಜೊತೆಗೆ ಜನರ ಕಣ್ಣು ಬಿದ್ದಿರೋದು ಅವರು ಬಳಸ್ತಾ ಇದ್ದ ಆ ಒಂದು ಕಾರಿನ ಮೇಲೆ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು, ಒಂದು ನೀಲಿ ಬಣ್ಣದ ಕಾರು ನೋಡೋಕೆ ಯಾವುದೋ ಗ್ರಹದಿಂದ ಬಂದಿರೋ ಏಲಿಯನ್ ಶಿಪ್ ತರ ಇದೆ. ಅದೇ BugattiVeyron. ಸ್ನೇಹಿತರೆ, ಇದನ್ನ ಬರೀ ಕಾರು ಅಂತ ಕರೆಯೋದು ಅಪರಾಧ ಆಗುತ್ತೆ. ಯಾಕಂದ್ರೆ ಇದರ ಒಂದೊಂದು ಟೈರ್ ಬೆಲೆ ಎಷ್ಟಿದೆ ಗೊತ್ತಾ? ಒಂದು ಹೊಸ ಲಕ್ಸುರಿ ಕಾರ್ ತಗೋಬಹುದು. ಇದರ ಮೈಲೇಜ್ ಕೇಳಿದ್ರೆ ಎದೆ ಧಸಕ್ ಅನ್ನತ್ತೆ. ಟಾಪ್ ಸ್ಪೀಡ್ನಲ್ಲಿ ಹೋದ್ರೆ ಕೇವಲ 12 ನಿಮಿಷಕ್ಕೆ ಪೆಟ್ರೋಲ್ ಟ್ಯಾಂಕ್ ಖಾಲಿ ಮಾಡುತ್ತೆ ಈ ರಾಕ್ಷಸ. 1 ಕಿಲೋಮೀಟರ್ ಹೋಗೋಕೆ ಇದಕ್ಕೆ 1.5 ಲೀಟರ್ ಪೆಟ್ರೋಲ್ ಬೇಕು. ಇದು ರೋಡಲ್ಲಿ ಹೋಗೋ ವಾಹನ ಅಲ್ಲ, ರೆಕ್ಕೆ ಇಲ್ಲದ ವಿಮಾನ. ಇವತ್ತು MasthMagaa ನ್ಯೂಸ್ನಲ್ಲಿ CJRoy ಅವರ ಬಳಿ ಇದ್ದ ಈ ಎಂಜಿನಿಯರಿಂಗ್ ಅದ್ಭುತದ ಕಂಪ್ಲೀಟ್ ಪೋಸ್ಟ್ ಮಾರ್ಟಮ್ ಮಾಡೋಣ. ಇದ್ಯಾಕೆ ಇಷ್ಟು ಸ್ಪೆಷಲ್? ಇದನ್ನ ಮೇಂಟೈನ್ ಮಾಡೋದು ಆನೆ ಸಾಕಿದ ಹಾಗ ಅಥವಾ ಡೈನೋಸರ್ ಸಾಕಿದ ಹಾಗ? ಬನ್ನಿ ನೋಡೋಣ. ರಸ್ತೆಯಲ್ಲಿ ಓಡೋ ರಾಕ್ಷಸ, ಭಾರತದಲ್ಲಿ ಇದೊಂದೇ ಪೀಸ್. ಸ್ನೇಹಿತರೆ, ಭಾರತದಲ್ಲಿ ಕೋಟ್ಯಾಧಿಪತಿಗಳಿಗೆ ಕಮ್ಮಿ ಇಲ್ಲ. ಫೆರಾರಿ ಇದೆ, ಲ್ಯಾಂಬೋರ್ಗಿನಿ ಇದೆ, ರೋಲ್ಸ್ ರಾಯ್ಸ್ ಇದೆ. ಆದ್ರೆ BugattiVeyron ಅನ್ನೋದು ಇದೆಯಲ್ಲ, ಇದು ನೆಕ್ಸ್ಟ್ ಲೆವೆಲ್. ಇದರ ಬೆಲೆ ಎಷ್ಟು ಗೊತ್ತಾ? ವಿದೇಶದಲ್ಲಿ ಇದು ಕೋಟಿಗಟ್ಲೆ ಬೆಲೆ ಬಾಳುತ್ತೆ. ಆದ್ರೆ ಇಂಡಿಯಾಗೆ ಬರೋವಾಗ ನಮ್ಮ ಇಂಪೋರ್ಟ್ ಟ್ಯಾಕ್ಸ್, ಕಸ್ಟಮ್ಸ್ ಡ್ಯೂಟಿ ಎಲ್ಲ ಸೇರಿದ್ರೆ ಇದರ ಬೆಲೆ ಬರೋಬ್ಬರಿ 12 ಕೋಟಿ ರೂಪಾಯಿ ದಾಟುತ್ತೆ. ಹೌದು, 12 ಕೋಟಿ. ಕೆಲವೊಂದು ಮಾಡೆಲ್ ಮೇಲೆ ಇದು 16ರಿಂದ 17 ಕೋಟಿಗೂ ಹೋಗ್ಬೋದು. CJRoy ಅವರ ಕಾರು ಕಲೆಕ್ಷನ್ನಲ್ಲಿ ಎದ್ದು ಕಾಣ್ತಿದೆ ಈ ಕಾರು. ಇದು ಅವರ ಬೆಂಗಳೂರಿನ ಮನೆಯಲ್ಲೇ ಇತ್ತು ಅಂತ ಹೇಳಲಾಗ್ತಿದೆ. ಇಷ್ಟೊಂದು ದುಡ್ಡು ಹಾಕಿ ಪೆಟ್ರೋಲ್ ಸುರಿದು ಇದನ್ನ ಓಡ್ಸೋಕೆ ಎಂಥ ಗಟ್ಸ್ ಬೇಕು ಯೋಚಿಸಿ. ಹಾಗಾದ್ರೆ ಅಂತದ್ದೇನಿದೆ ಇದ್ರಲ್ಲಿ? 12 ಕೋಟಿ ಯಾಕೆ ಇದಕ್ಕೆ? ಬನ್ನಿ, ಇದರ ಒಂದೊಂದೇ ಪಾರ್ಟ್ ಬಿಚ್ಚಿ ನೋಡ್ತಾ ಹೋಗೋಣ. ಎಂಜಿನ್ ಸೇರ್ಸಿ ಕಟ್ಟಿದ 16 ಸಿಲಿಂಡರ್ ಪವರ್ ಹೌಸ್. ಮೊದಲೇದಾಗಿ ಈ ಕಾರಿನ ಎಂಜಿನ್. ಸಾಮಾನ್ಯವಾಗಿ ನಮ್ ಕಡೆ ಓಡಾಡೋ ಮಾರುತಿ ಸ್ವಿಫ್ಟ್ ಅಥವಾ ಆಲ್ಟೋ ಕಾರ್ಗಳಲ್ಲಿ 3 ಅಥವಾ 4 ಸಿಲಿಂಡರ್ ಇರುತ್ತೆ. ಸ್ವಲ್ಪ ದೊಡ್ಡ ಕಾರು ಅಂದ್ರೆ ಫಾರ್ಚುನರ್ ಅಥವಾ ಇನೋವಾ ತಗೊಂಡ್ರೆ ಅದರಲ್ಲಿ 4 ಸಿಲಿಂಡರ್ ದೊಡ್ಡ ಎಂಜಿನ್ ಇರುತ್ತೆ. ತುಂಬಾ ಪವರ್ ಬೇಕು ಅಂದ್ರೆ V6 ಅಥವಾ V8 engine ಅಂತಾರೆ, ಅಂದ್ರೆ 8 ಸಿಲಿಂಡರ್ ಇರುತ್ತೆ. ಆದ್ರೆ ಈ BugattiVeyron ಇದೆಯಲ್ಲ, ಇದ್ರಲ್ಲಿ ಇರೋದು ಬರೋಬ್ಬರಿ 16 ಸಿಲಿಂಡರ್. ಹೌದು, ನೀವು ಕೇಳ್ತಿರೋದು ನಿಜ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಎರಡು ದೊಡ್ಡ V8 ಎಂಜಿನ್ಗಳನ್ನ ಒಟ್ಟಿಗೆ ಸೇರಿಸಿ ವೆಲ್ಡ್ ಮಾಡಿದ್ರೆ ಹೇಗಿರುತ್ತೆ, ಹಾಗಿದೆ ಇದರ ಎಂಜಿನ್ ಡಿಸೈನ್. ಇದನ್ನ W16 engine ಅಂತ ಕರೀತಾರೆ. ಇದರ ಕೆಪಾಸಿಟಿ ಬಂದು 8 ಲೀಟರ್. ಈ ಎಂಜಿನ್ ಜನರೇಟ್ ಮಾಡೋ ಪವರ್ ಎಷ್ಟು ಗೊತ್ತಾ?
1001 horse power. ನಿಮ್ಗೆ ಕಂಪೇರ್ ಮಾಡೋಕೆ ಹೇಳ್ತೀನಿ ಕೇಳಿ. ನಮ್ಮ ರಸ್ತೆಯಲ್ಲಿ ರಾಜನ್ ತರ ಓಡಾಡೋ ಟೊಯೋಟಾ ಫಾರ್ಚುನರ್ ಕಾರು ಇದೆಯಲ್ಲ, ಅದರ ಶಕ್ತಿ ಸುಮಾರು 200 ಹಾರ್ಸ್ ಪವರ್ ಇರ್ಬೋದು. ಅಂದ್ರೆ ಒಂದು BugattiVeyron engine 5 Fortuner ಕಾರುಗಳಿಗೆ ಸಮ. ಒಂದು 12 ಮಾರುತಿ ಸ್ವಿಫ್ಟ್ ಕಾರ್ಗಳನ್ನ ಒಟ್ಟಿಗೆ ಸೇರಿಸಿದ್ರೆ ಎಷ್ಟು ಪವರ್ ಸಿಗುತ್ತೋ ಅಷ್ಟು ಪವರ್ ಈ ಒಂದೇ ಕಾರಿನಲ್ಲಿದೆ. ಇನ್ನು ಇದರ ಪಿಕಪ್ ಬಗ್ಗೆ ಮಾತನಾಡೋದೇ ಬೇಡ. ನೀವು ಕಣ್ಮುಚ್ಚಿ ತೆಗೆಯೋದ್ರೊಳಗೆ ಇದು ಮಾಯ ಆಗಿರುತ್ತೆ. 0ಯಿಂದ 100 ಕಿಲೋಮೀಟರ್ ಸ್ಪೀಡ್ ಮುಟ್ಟೋಕೆ ಇದಕ್ಕೆ ಬೇಕಿರೋದು ಕೇವಲ 2.5 ಸೆಕೆಂಡ್. ಒಂದ್ಸಲ ಎಣ್ಸಿ, 1, 2 ಅಷ್ಟೇ. ಅಷ್ಟರಲ್ಲೇ ಇದು 100ರ ಸ್ಪೀಡ್ ದಾಟಿ ಹೋಗಿರುತ್ತೆ. ಕಣ್ಣು ಮಿಟುಕಿಸೋದ್ರಲ್ಲಿ ಮಾಯ. 400 kilometre per hour speed. ಇನ್ನು ಸ್ಪೀಡ್ ವಿಚಾರಕ್ಕೆ ಬರೋಣ. ಈ ಕಾರನ್ನ ಡಿಸೈನ್ ಮಾಡಿರೋದೇ ರೆಕಾರ್ಡ್ ಬ್ರೇಕ್ ಮಾಡೋಕೆ. ಇದರ ಟಾಪ್ ಸ್ಪೀಡ್ 407 ಕಿಲೋಮೀಟರ್ ಪ್ರತಿ ಗಂಟೆಗೆ. ಕೆಲವೊಂದು ಸ್ಪೆಷಲ್ ಮಾಡೆಲ್ ಅಂದ್ರೆ ಸೂಪರ್ ಸ್ಪೋರ್ಟ್ 431 ಕಿಲೋಮೀಟರ್ ವರೆಗೂ ಹೋಗುತ್ತೆ. ಸ್ನೇಹಿತರೆ, 400 ಕಿಲೋಮೀಟರ್ ಸ್ಪೀಡ್ ಅಂದ್ರೆ ತಮಾಷೆ ಅಲ್ಲ. ಒಂದು ಪ್ಯಾಸೆಂಜರ್ ವಿಮಾನ ಟೇಕ್ ಆಫ್ ಆಗೋವಾಗ ಅದರ ಸ್ಪೀಡ್ ಸುಮಾರು 250ರಿಂದ 280 ಇರುತ್ತೆ. ಆದ್ರೆ ಇದು ಅದಕ್ಕಿಂತ ಫಾಸ್ಟ್ ಆಗಿ ನೆಲದ ಮೇಲೆ ಹೋಗುತ್ತೆ. ಈ ಸ್ಪೀಡ್ನಲ್ಲಿ ಹೋಗೋವಾಗ ಏನಾಗುತ್ತೆ ಗೊತ್ತಾ? ಗಾಳಿ ಅನ್ನೋದು ಒಂದು ಗೋಡೆ ತರ ಬಂದು ಕಾರಿಗೆ ಡಿಕ್ಕಿ ಹೊಡೆಯುತ್ತೆ. ಆ ಗಾಳಿನ ಸೀಳ್ಕೊಂಡು ಹೋಗೋಕೆ ಈ ಕಾರು ತನ್ನ ಪೂರ್ತಿ ಶಕ್ತಿಯನ್ನ ಬಳಸುತ್ತೆ. ಇಂಜಿನಿಯರಿಂಗ್ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಈ ಕಾರು ಟಾಪ್ ಸ್ಪೀಡ್ನಲ್ಲಿ ಹೋಗೋವಾಗ ಪ್ರೊಡ್ಯೂಸ್ ಮಾಡೋ ಎನರ್ಜಿ ಎಷ್ಟಿರುತ್ತೆ ಅಂದ್ರೆ ಸುಮಾರು 350 ಮನೆಗಳಿಗೆ ಬೇಕಾದ ಎಲೆಕ್ಟ್ರಿಸಿಟಿನ ಇದು ಒಂದೇ ಉತ್ಪತ್ತಿ ಮಾಡ್ತಿರುತ್ತೆ. ಅದು ಇದರ ಕೆಪಾಸಿಟಿ. ಇದು ಬರೀ ಕಾರಲ್ಲ, ಚಕ್ರ ಇರೋ ಪವರ್ ಪ್ಲಾಂಟ್. 12 ನಿಮಿಷಕ್ಕೆ 100 ಲೀಟರ್ ಖಾಲಿ. ಪೆಟ್ರೋಲ್ ಬಂಕ್ ಇವ್ರದ್ದೇ ಇರ್ಬೇಕು. ಇಷ್ಟು ಪವರ್ ಬೇಕು ಅಂದ್ರೆ ಅದಕ್ಕೆ ತಕ್ಕ ಹಾಗೆ ಊಟನೂ ಬೇಕಲ್ಲ. ಈಗ ಬರೋಣ ಅಸಲಿ ವಿಚಾರಕ್ಕೆ. ಇದನ್ನ ಮೇಂಟೈನ್ ಮಾಡೋದು ಅಂದ್ರೆ ನಿಜಕ್ಕೂ ಎದೆಗೆ ಕಲ್ಲು ಇಟ್ಕೋಬೇಕು. ಮೊದಲೇದಾಗಿ ಪೆಟ್ರೋಲ್. ಇದರಲ್ಲಿ ಬರೋಬ್ಬರಿ 100 ಲೀಟರ್ ಪೆಟ್ರೋಲ್ ಟ್ಯಾಂಕ್ ಇದೆ. ನಾರ್ಮಲ್ ಕಾರಲ್ಲಿ 35ರಿಂದ 40 ಲೀಟರ್ ಇರುತ್ತೆ. ನೀವೇನಾದ್ರೂ ಇದನ್ನ ಟಾಪ್ ಸ್ಪೀಡಲ್ಲಿ ಅಂದ್ರೆ 400 ಕಿಲೋಮೀಟರ್ ಸ್ಪೀಡಲ್ಲಿ ಓಡಿಸ್ತೀನಿ ಅಂದ್ರೆ ಆ 100 ಲೀಟರ್ ಪೆಟ್ರೋಲ್ ಖಾಲಿ ಆಗೋಕೆ ಎಷ್ಟು ಹೊತ್ತು ಬೇಕು ಗೆಸ್ ಮಾಡಿ. 1 ಗಂಟೆನಾ, 2 ಗಂಟೆನಾ? ಅಲ್ಲ, ಕೇವಲ 12ರಿಂದ 15 ನಿಮಿಷ. ಹೌದು, ಜಸ್ಟ್ 12 ನಿಮಿಷ ನೀವು ಫುಲ್ ಸ್ಪೀಡ್ನಲ್ಲಿ ಹೋದ್ರೆ ಟ್ಯಾಂಕ್ ಫುಲ್ ಖಾಲಿ. ಅಂದ್ರೆ ಇದರ ಮೈಲೇಜ್ ಲೆಕ್ಕ ಹಾಕಿ. ಸಿಟಿಯಲ್ಲಿ ಓಡಿಸಿದ್ರೂ ಕೂಡ ಲೀಟರ್ಗೆ 3 ಅಥವಾ 4 ಕಿಲೋಮೀಟರ್ ಬಂದ್ರೆ ಹೆಚ್ಚು. ಸ್ವಲ್ಪ ಜೋರಾಗಿ ತುಳಿದ್ರೆ 1 ಕಿಲೋಮೀಟರ್ ಹೋಗೋಕೆ 1.5 ಲೀಟರ್ ಪೆಟ್ರೋಲ್ ಕುಡಿಯುತ್ತೆ ಈ ಕಾರು. ನೀವು ಒಂದು ರೌಂಡ್ ಹಾಕ್ ಬರ್ತೀನಿ ಅಂತ ಹೋಗ್ ಬಂದ್ರೆ ಜೇಬಿಂದ 2,000ರಿಂದ 3,000 ರೂಪಾಯಿ ಸುಮ್ನೆ ಪೆಟ್ರೋಲ್ಗೆ ಹೋಗಿರುತ್ತೆ. ಟೈರ್ ರೇಟು 38 ಲಕ್ಷ. ಬದಲಿಸೋಕೆ ಫ್ಲೈಟ್ ಹತ್ಬೇಕು. ಪೆಟ್ರೋಲ್ ಕಥೆ ಬಿಡಿ, ಅದು ಚಿಲ್ಲರೆ ಖರ್ಚು ಅನ್ಸುತ್ತೆ. ಇದ್ರ ಟೈರ್ ರೇಟ್ ಕೇಳಿದ್ರೆ ಈ ಕಾರ್ಗೆ ಹಾಕೋ ಟೈರ್ ನಾರ್ಮಲ್ ಅಲ್ಲ.
ಮಿಶೆಲಿನ್ ಕಂಪನಿ ವಿಶೇಷವಾಗಿ ಈ ಕಾರಿಗಾಗಿಯೇ ತಯಾರಿಸಿದ ಟೈರ್ ಇದು. ಯಾಕಂದ್ರೆ 400 ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋದಾಗ ನಾರ್ಮಲ್ ಟೈರ್ ಇದ್ರೆ ಬಿಸಿಗೆ ಕರಗಿ ಸಿಡದೆ ಹೋಗುತ್ತೆ. ಅದಕ್ಕೆಂದೇ ಸ್ಪೆಷಲ್ ರಬ್ಬರ್ ಬಳಸಿ ಮಾಡಿರೋ ಈ ಟೈರ್ನ ಒಂದು ಸೆಟ್ನ ಬೆಲೆ ಎಷ್ಟು ಗೊತ್ತಾ? ಸುಮಾರು 38ರಿಂದ 40 ಲಕ್ಷ ರೂಪಾಯಿ. ಒಂದ್ಸಲ ಯೋಚನೆ ಮಾಡಿ, 40 ಲಕ್ಷ ಕೊಟ್ರೆ ಇವತ್ತು ಮಾರ್ಕೆಟ್ನಲ್ಲಿ ಒಂದು ಟಾಪ್ ಎಂಡ್ ಲಕ್ಸುರಿ ಕಾರೇ ಸಿಗುತ್ತೆ. ಆದ್ರೆ ಇಲ್ಲಿ ಆ ದುಡ್ಡು ಕೇವಲ 4 ಟೈರ್ಗೆ. ಇನ್ನು ಶಾಕಿಂಗ್ ವಿಷಯ ಏನಂದ್ರೆ, ನೀವೇನಾದ್ರೂ 400 ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ನಲ್ಲಿ ಓಡಿಸ್ತೀನಿ ಅಂದ್ರೆ ಈ ಟೈರ್ ಲೈಫ್ ಕೇವಲ 15 ನಿಮಿಷ. ಹೌದು, 15 ನಿಮಿಷದಲ್ಲಿ ಟೈರ್ ಸವೆದ್ ಹೋಗುತ್ತೆ. ಆದ್ರೆ ಟೈರ್ ಹೋಗೋ ಮುಂಚೆ ಪೆಟ್ರೋಲ್ ಖಾಲಿ ಆಗುತ್ತೆ ಅನ್ನೋದೇ ಸಮಾಧಾನದ ಸಂಗತಿ. ಹಾಗೆ ಇದರ ಟೈರ್ ಬದಲಿಸೋದು ಕೂಡ ಸುಲಭವಲ್ಲ. ರೋಡ್ ಸೈಡ್ ಪಂಚರ್ ಅಂಗಡಿಲಿ ಮಾಡ್ಸೋಕೆ ಆಗಲ್ಲ. ಹಿಂದೆಲ್ಲ ಇದರ ವೀಲ್ಸ್ ಅನ್ನ ಫ್ರಾನ್ಸ್ಗೆ ಶಿಪ್ ಮಾಡಿ ಅಲ್ಲಿಂದಲೇ ಚೇಂಜ್ ಮಾಡಿಸ್ಕೊಂಡ್ ಬರ್ಬೇಕಿತ್ತು. ಇದರ ಸರ್ವಿಸ್ ಕಾಸ್ಟ್ ಕೂಡ ಅಷ್ಟೇ. ವರ್ಷಕ್ಕೆ ಒಂದು ಮೇಜರ್ ಆಯಿಲ್ ಸರ್ವಿಸ್ ಮಾಡ್ಬೇಕು ಅಂದ್ರೆ ಸುಮಾರು 20ರಿಂದ 25 ಲಕ್ಷ ರೂಪಾಯಿ ಖರ್ಚಾಗತ್ತೆ. ಎಂಜಿನ್ ತಣ್ಣಗಿರೋಕೆ ಬೇಕು ಬರೋಬ್ಬರಿ 10 ರೇಡಿಯೇಟರ್. ಇಷ್ಟೆಲ್ಲ ಪವರ್, ಇಷ್ಟೆಲ್ಲ ಸ್ಪೀಡ್ ಅಂದ್ಮೇಲೆ ಅಲ್ಲಿ ಬೆಂಕಿ ತರ ಹೀಟ್ ಕೂಡ ಇರುತ್ತೆ ಅಲ್ವಾ? ಆ ಹೀಟನ್ನ ಕಂಟ್ರೋಲ್ ಮಾಡೋಕೆ ಸಾಮಾನ್ಯ ಕಾರಲ್ಲಿ ಒಂದೇ ಒಂದು ರೇಡಿಯೇಟರ್ ಇರುತ್ತೆ, ಮುಂದೆ ಗ್ರಿಲ್ ಹತ್ರ ಇರುತ್ತಲ್ಲ ಅದು. ಆದ್ರೆ ಈ ಬುಗಾಟಿ ವೇರಾನ್ನಲ್ಲಿ ಎಷ್ಟಿದೆ ಗೊತ್ತಾ? ಒಂದು ಎರಡು ಅಲ್ಲ, ಬರೋಬ್ಬರಿ 10 ರೇಡಿಯೇಟರ್ಗಳಿವೆ. ಹೌದು, 10. ಎಂಜಿನ್ ಆಯಿಲ್ ತಣಿಸೋಕೆ 3, ಎಂಜಿನ್ ಕೂಲೆಂಟ್ಗೆ 3, ಎಸಿಗೆ 1, ಹೀಗೆ ಪ್ರತಿಯೊಂದಕ್ಕೂ ಸಪರೇಟ್ ಕೂಲಿಂಗ್ ಸಿಸ್ಟಮ್ ಇದೆ. ಯಾಕಂದ್ರೆ ಇದು ಓಡೋ ರಭಸಕ್ಕೆ ಅಲ್ಲಿರೋ ಹೀಟ್ನ ಸರಿಯಾಗಿ ಕಂಟ್ರೋಲ್ ಮಾಡಿಲ್ಲ ಅಂದ್ರೆ ಎಂಜಿನ್ ಮೆಲ್ಟ್ ಆಗಿ ಹೋಗುತ್ತೆ. ಸೊ ಇದೊಂದು ಎಂಜಿನಿಯರಿಂಗ್ ಅದ್ಭುತ ಅಂದ್ರೆ ತಪ್ಪಾಗೋದಿಲ್ಲ. ಸ್ಪೀಡ್ ಅನ್ಲಾಕ್ ಮಾಡೋಕೆ ಬೇಕು ಸೀಕ್ರೆಟ್ ಎರಡನೇ ಕೀ. ಈ ಕಾರಲ್ಲಿರೋ ಇನ್ನೊಂದು ಇಂಟ್ರೆಸ್ಟಿಂಗ್ ಫೀಚರ್ ಏನಂದ್ರೆ the speed key. Normal ಆಗಿ ನೀವು ಕಾರ್ ಸ್ಟಾರ್ಟ್ ಮಾಡಿದ್ರೆ ಇದು 375 ಕಿಲೋಮೀಟರ್ಗಿಂತ ವೇಗವಾಗಿ ಹೋಗಲ್ಲ, ಅಷ್ಟಕ್ಕೆ ಲಾಕ್ ಆಗಿರುತ್ತೆ. ನಿಮ್ಗೆ ಅದಕ್ಕಿಂತ ಸ್ಪೀಡ್ ಬೇಕು, 400 ಮುಟ್ಬೇಕು ಅಂದ್ರೆ ಡ್ರೈವರ್ ಸೀಟ್ ಪಕ್ಕದಲ್ಲಿ ಇನ್ನೊಂದು ಸಪರೇಟ್ ಕೀ ಸ್ಲಾಟ್ ಇರುತ್ತೆ. ಅಲ್ಲಿ ಈ ಎರಡನೇ ಕೀಯನ್ನ ಹಾಕಿ ತಿರುಗಿಸ್ಬೇಕು. ಒಂದ್ ವೇಳೆ ಈ ಕೀ ಕಳೆದು ಹೋದ್ರೆ ಅದನ್ನ ಮತ್ತೆ ಮಾಡ್ಸೋಕೆ ಎಷ್ಟು ಖರ್ಚಾಗುತ್ತೆ ಗೊತ್ತಾ? ಬರೋಬ್ಬರಿ 10ರಿಂದ 12 ಲಕ್ಷ ರೂಪಾಯಿ. ಹೌದು, ನೀವು ಕೇಳಿದ್ದು ನಿಜ. ಕೇವಲ ಒಂದು ಕೀ ಮಾಡ್ಸೋ ದುಡ್ಡಲ್ಲಿ ನಾವು ಶೋರೂಮ್ಗೆ ಹೋಗಿ ಒಂದು ಹುಂಡೈ ಕ್ರೆಟಾ ಅಥವಾ ಟಾಟಾ ನೆಕ್ಸಾನ್ ಕಾರನ್ನೇ ತಗೊಂಡ್ ಬರ್ಬೋದು. ಅಷ್ಟು ದುಬಾರಿ ಈ ಕೀ. ಈ ಕೀ ಹಾಕಿದ ತಕ್ಷಣ ಏನಾಗತ್ತೆ? ಇಡೀ ಕಾರು ಟ್ರಾನ್ಸ್ಫಾರ್ಮರ್ ತರ ಬದಲಾಗತ್ತೆ. ಕಾರಿನ ಹೈಟ್ ಕೆಳಗೆ ಇಳಿಯುತ್ತೆ, ನೆಲಕ್ಕೆ ಅಂಟ್ಕೊಳ್ಳುತ್ತೆ, ಮುಂದಿರೋ ಫ್ಲಾಪ್ಸ್ ಕ್ಲೋಸ್ ಆಗುತ್ತೆ, ಹಿಂದೆ ಇರೋ ಸ್ಪಾಯ್ಲರ್ ಆಂಗಲ್ ಚೇಂಜ್ ಆಗುತ್ತೆ, ಸ್ಟೀರಿಂಗ್ ವೀಲ್ ಫುಲ್ ಟೈಟ್ ಆಗುತ್ತೆ. ಕಂಪ್ಯೂಟರ್ ಎಲ್ಲ ಚೆಕ್ ಮಾಡಿ ಓಕೆ ರೆಡಿ ಅಂದ್ಮೇಲೆನೆ ಅದು 400 ಕಿಲೋಮೀಟರ್ ಸ್ಪೀಡ್ಗೆ ಹೋಗೋಕೆ ಬಿಡೋದು.
ಅಂದ್ರೆ ಇದು ಸುಮ್ನೆ ಆಕ್ಸಿಲೇಟರ್ ಒತ್ತಿದ್ರೆ ಹೋಗೋ ಕಾರಲ್ಲ, ಪರ್ಮಿಷನ್ ತಗೊಂಡ್ ಹೋಗೋ ರಾಕೆಟ್. ಹಾಗೆ ಬ್ರೇಕ್ ಹಾಕಿದ್ರೆ ನಿಲ್ಲೋದ್ ಹೇಗೆ? ನೀವು ಬ್ರೇಕ್ ತುಳಿದ ತಕ್ಷಣ ಹಿಂದೆ ಇರೋ ದೊಡ್ಡ ರೆಕ್ಕೆ ಮೇಲಕ್ಕೆ ಎದ್ಕೊಳ್ಳುತ್ತೆ. ಗಾಳಿಯನ್ನ ತಡೆದು ನಿಲ್ಸೋಕೆ ಏರ್ ಬ್ರೇಕ್ ತರ ಕೆಲ್ಸ ಮಾಡುತ್ತೆ. ಇದ್ರಿಂದ 400ರ ಸ್ಪೀಡ್ನಲ್ಲಿದ್ರೂ ಸೇಫ್ ಆಗಿ ಕಂಟ್ರೋಲ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು CJRoy ಅವರು ನಮ್ ಜೊತೆ ಇಲ್ದೇ ಇರ್ಬೋದು, ಆದ್ರೆ ಅವರು ಆಟೋಮೊಬೈಲ್ ಪ್ರಪಂಚದಲ್ಲೇ ಇಟ್ಟಿರೋ ಹೆಜ್ಜೆ ಗುರುತು ದೊಡ್ಡದು. BugattiVeyron ಅಂತ ಕಾರನ್ನ ಮೇಂಟೈನ್ ಮಾಡ್ಬೇಕು ಅಂದ್ರೆ ಕೇವಲ ದುಡ್ಡು ಇದ್ರೆ ಸಾಲ್ದು, ಪ್ಯಾಷನ್ ಇರ್ಬೇಕು. ಅದು ರಾಯ್ ಅವರಿಗೆ ಇತ್ತು. ಇದು ಕೇವಲ ಶ್ರೀಮಂತಿಕೆಯ ಪ್ರದರ್ಶನ ಅಲ್ಲ, ಇದು ಮನುಷ್ಯನ ಇಂಜಿನಿಯರಿಂಗ್ ಸಾಧನೆಯ ಒಂದು ಶಿಖರ. ಒಂದು ಮಿಷಿನ್ ಅನ್ನ ಎಷ್ಟರ ಮಟ್ಟಿಗೆ ಪರ್ಫೆಕ್ಟ್ ಆಗಿ ಮಾಡ್ಬೋದು ಅನ್ನೋದಕ್ಕೆ ಈ ಕಾರೇ ಸಾಕ್ಷಿ. ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೇನನ್ಸ್ತು? ನಿಮ್ಗೇನಾದ್ರೂ ಈ ಕಾರನ್ನ ಒಂದ್ಸಲ ಓಡ್ಸೋ ಚಾನ್ಸ್ ಸಿಕ್ಕಿದ್ರೆ ಏನ್ ಮಾಡ್ತಿದ್ರಿ? ಅಥವಾ ಅದರ ಪೆಟ್ರೋಲ್ ಖರ್ಚು ನೋಡಿ ಓಡಿ ಹೋಗ್ತಿದ್ರಾ? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದು MasthMagaa.com. ನಮಸ್ಕಾರ.